ಸಮಾಜ ನಿರ್ಮಾಣ ಮಾಡುವ ನಿಟ್ಟಿನಲ್ಲಿ ಮಹಾಯೋಗಿ ವೇಮನರು ತಮ್ಮ ಸಂಪೂರ್ಣ ಜೀವನವನ್ನ ಸಮಾಜಕ್ಕಾಗಿ ಮುಡುಪಾಗಿಟ್ಟು ಸಮ ಸಮಾಜವನ್ನ ನಿರ್ಮಾಣ ಮಾಡುವ ನಿಟ್ಟಿನಲ್ಲಿ ಅವರು ಇಂದಿಗೆ ಆರ್ನೂರು ಹದಿಮೂರು ವರ್ಷಗಳ ಜಯಂತಿಯನ್ನ ನಾವು ವಿಜೃಂಭಣೆಯಿಂದ ಆಚರಿಸ್ತಾ ಇದ್ದೀವಿ. ಈ ಒಂದು ಸಂದರ್ಭದಲ್ಲಿ ಸಿಂಪಲ್ ಆಗಿ ತಾಲೂಕು ಮಟ್ಟದಲ್ಲಿ ಆಚರಣೆ ಮಾಡಿ ಜಿಲ್ಲಾ ಮಟ್ಟದಲ್ಲಿ ಹೆಚ್ಚಿನ ಶ್ರದ್ಧಾ ಭಕ್ತಿಯಿಂದ ಹೆಚ್ಚಿನ ವಿಜೃಂಭಣೆಯಿಂದ ಆಚರಣೆ ಮಾಡಬೇಕು ಅಂತ ಮಾನ್ಯ ಎಲ್ಲ ಜಿಲ್ಲಾಧಿಕಾರಿಗಳ ಸಮ್ಮುಖದಲ್ಲಿ ಸಭೆ ನಡೆಸಿ ತೀರ್ಮಾನ ಮಾಡಿದ್ರ ಮೇರೆಗೆ ಇವತ್ತು ಜಿಲ್ಲಾ ಮಟ್ಟದಲ್ಲಿ ಹೆಚ್ಚಿನ ಆದ್ಯತೆಯೊಂದಿಗೆ ಕಾರ್ಯಕ್ರಮ ವ್ಯವಸ್ಥೆ ಮಾಡಿದ್ದೀವಿ. ಆದ್ರಿಂದ ಸಾಂಕೇತಿಕವಾಗಿ ಇಲ್ಲಿ ಸರ್ಕಾರಿ ಕಾರ್ಯಕ್ರಮವನ್ನ ನಿರ್ವಹಣೆ ಮಾಡಿದ್ದೀವಿ. ಈ ಒಂದು ನಿಟ್ಟಿನಲ್ಲಿ ಆರ್ನೂರ ಹದಿಮೂರನೇ ವೇಮನ ಜಯಂತಿಯ ಸಂದರ್ಭದಲ್ಲಿ ಸಮಾಜಕ್ಕೆ ಸನ್ಮಂಗಳವಾಗಲಿ ಅಂತ ನಾನು ಬಯಸ್ತೀನಿ. ಶುಭಾಶಯಗಳನ್ನ ಆಶಿಸ್ತಾ ಇದ್ದೀನಿ.
ವತಿಯಿಂದ ಇವತ್ತು ತಾಲೂಕು ಕಚೇರಿಯಲ್ಲಿ ಆ, ಶ್ರೀ ಮಹಾಯೋಗಿ ವೇಮನ ಜಯಂತಿಯನ್ನು ಆಚರಣೆ ಮಾಡಲಾಗಿದೆ. ನಮ್ಮೆಲ್ಲರಿಗೂ ಈ ಒಂದು ಸಂದರ್ಭದಲ್ಲಿ ವೇಮನ ಜಯಂತಿಯ ಶುಭಾಶಯಗಳನ್ನು ಕೋರ್ತೀನಿ. ಆ, ವೇಮನ ಅನ್ನೋರು ಆ, ನಮ್ಮ ಈ ಎಸ್ಪೆಷಲಿ ಈ ಒಂದು ಕೋಲಾರ ಗಡಿ ಭಾಗದಲ್ಲಿ ಅವರು ಆಂಧ್ರ ಮೂಲದವರಾಗಿದ್ದರು. ಆ, ನಮ್ಮ ಕೋಲಾರ ಗಡಿ ಭಾಗದಲ್ಲಿ ನಮಗೆ ನಾವು ಹುಟ್ಟಿದ್ರಿಂದ ನಮ್ಮ ಬಾಲ್ಯ ಜೀವನದಿಂದ ಇವರ ಒಂದು ಪ್ರಭಾವಗಳು ನಮ್ಮೆಲ್ಲರ ಮೇಲೆ ಆಗಿದೆ. ಆ, ವಿಶೇಷವಾಗಿ ಆ, ಈ ಒಂದು ಈ ಸಂತರು ಅಂತ ಏನು ಹೇಳ್ತೀವಿ, ಸಮಾಜದಲ್ಲಿ ಸಮಾಜದಲ್ಲಿರ್ತಕ್ಕಂಥ ಅನೇಕ ಆ, ಅನಾಚಾರಗಳು, ಆ, ಜಾತಿ, ಧರ್ಮ ಇವುಗಳಿಂದ ಒಂದು ಅಸಮಾನತೆಯ ಸಮಾಜ ನಿರ್ಮಾಣ ಆದಾಗ ಇಂಥ ಒಂದು ಸಂತರು ಅವರು ಸಮಾಜಮುಖಿಯಾಗಿ ಕೆಲಸ ಮಾಡಿ ಆ ವಿಚಾರಗಳನ್ನು ಮತ್ತು ಮೌಲ್ಯಗಳನ್ನು, ಆದರ್ಶಗಳನ್ನು ಸಮಾಜದಲ್ಲಿ ಬಿತ್ತಿ ಒಂದು ಸ್ವ- ಸ್ವಾಸ್ಥ್ಯ ಸಮಾಜ ನಿರ್ಮಾಣ ಮಾಡುವಲ್ಲಿ ಅವರ ಕೊಡುಗೆ ಅಪಾರವಾಗಿರ್ತದೆ. ವಿಶೇಷವಾಗಿ.
ಕೆ ಜಿ ಎಫ್ ಅಲ್ಲಿ ವೇಮನ ಜಯಂತಿಯಲ್ಲಿ ಮಾಡ್ತಾ ಇದ್ದಾರೆ ತಾಲೂಕು ಆಫೀಸಲ್ಲಿ. ಅವರು ಅಲ್ಲಿಂದ ಮುಗಿಸ್ಕೊಂಡ್ ಬಂದಾಗ ನಮ್ಮ ಬಂಗಾರಪೇಟೆಯಲ್ಲಿ ಆ, ಕಾಮಸಂದ್ರ ಭಾಗದಲ್ಲಿ ಜಾಸ್ತಿ ನಮ್ಮ ಸಮಾಜದವರು ಇದ್ದಾರೆ. ಅವರೆಲ್ಲರೂ ಬರೋದಕ್ಕೆ ಹನ್ನೆರಡು ಗಂಟೆ ಆಗುತ್ತೆ. ಅಲ್ಲೇ ನಮ್ಮ ಶಾಸಕರಾದ ನಾರಾಯಣಸ್ವಾಮಿ ಅವರು ಅಲ್ಲೇ ಬರ್ತಾರೆ ಅಂತ ಹೇಳಿದ್ದಾರೆ. ಯಾಕಂದರೆ ಅವರು ನಾನು ಕೋಲಾರಕ್ಕೆ ಬರೋಕ್ಕಾಗೋದಿಲ್ಲ, ಆದ್ದರಿಂದ ನಿಮ್ಮ ಆಫೀಸ್ ಹತ್ರ ಬಂದು ನಾನು ಹೋಗ್ತೀನಿ, ಅವ್ರದ್ದೇನೋ ಚಿಕ್ಕಪ್ಪ ಅವ್ರ ತಿಥಿ ಇದೆ ಅಂತ ಹೇಳ್ಬಿಟ್ಟು ಹೇಳಿದ್ದಾರೆ. ಅಲ್ಲಿ ಬಂದು ಅವ್ರು ಇನಾಕ್ಷ ಇನಾಗ್ರೇಷನ್ ಮಾಡ್ತಾರೆ. ಅಲ್ಲಿಂದ ನಾವು ಕೋಲಾರ್ನ ಡೂಮ್ಲೈಟ್ ಸರ್ಕಲ್, ಇದು ಅಂಬೇಡ್ಕರ್ ಸರ್ಕಲಲ್ಲಿ ನಮ್ಮ ರಥಕ್ಕೆ ಚಾಲನೆಯನ್ನು ಕೊಟ್ಟು ಅಲ್ಲಿಂದ ಪಾದ ನಡ್ಕೊಂಡು ರಂಗಮಂದಿರವರೆಗೂ ಹೋಗಿ ಅಲ್ಲಿ ನಮ್ಮ ಕಾರ್ಯಕ್ರಮ ವೇಮನ ಜಯಂತಿಯನ್ನು ವಿಜೃಂಭಣೆಯನ್ನು ಆಚರಣೆ ಮಾಡೋಕ್ಕಲ್ಲಿ ವ್ಯವಸ್ಥೆ ಮಾಡ್ಕೊಂಡಿದ್ವಿ. ಜಿಲ್ಲೆಯ ಎಲ್ಲ ಶಾಸಕರುಗಳು, ಸಂಸದರನ್ನ ಅಲ್ಲಿಗೆ ನಾವು ಆಹ್ವಾನ ಮಾಡಿದ್ದೀವಿ. ಅವರೆಲ್ಲರೂ ಅಲ್ಲಿ ಬರ್ತಾರೆ. ನಮ್ಮ ಸಮಾಜದ ಒಗ್ಗಟ್ಟನ್ನು ಅಲ್ಲಿ ನಾವು ಪ್ರದರ್ಶನ ಮಾಡ್ತಾ ಇವತ್ತು ಏನು ವೇಮನ ಜಯಂತಿ, ಆರ್ನೂರ ಹದಿಮೂರನೇ ವೇಮನ ಜಯಂತಿ, ವೇ ವೇಮನರು ಅಂದರೆ ಒಂದು ವಚನ ಸಂಸ್ಕೃತಿಯನ್ನ ಇವತ್ತು ಜನ ಸಮಾಜದಲ್ಲಿ ತಗೊಂಬಂದಿದ್ದಾರೆ ವೇಮನ ಅವರು. ಜನರು ಎಲ್ಲರ ಒಂದೇ, ಭೇದ ಭಾವ ಇಲ್ಲದೆ ಯಾವುದೇ ಜಾತಿ ಇರ್ಬೋದು, ಯಾವುದೇ ಧರ್ಮ ಇರ್ಬೋದು, ಎಲ್ಲರೂ ಒಂದೇ ಒಂದು ಒಂದು ಸಾರ ಅವರ ವಚನದ ಮುಖಾಂತರ ಅವರು ಸಾರಿ ಜನಗಳೆಲ್ಲ ಒಂದಾಗಿರ್ಬೇಕು ಅನ್ನೋ ಒಂದು ಸಂದೇಶವನ್ನು ಇವತ್ತು ನಮ್ಗೆಲ್ರಿಗೂ ಎಲ್ರಿಗೂ ಬಿಟ್ಟು ಹೋಗಿದ್ದಾರೆ. ಅದನ್ನ ನಾವೆಲ್ಲರೂ ವೇಮನ ಒಂದು ವಚನವನ್ನು ಮತ್ತು ಅವರ ಆದರ್ಶಗಳನ್ನು ನಾವೆಲ್ಲರೂ ಪಾಲಿಸ್ತಾ ಈ ನವನಿರ್ಮಾಣ ಸಮಾಜವನ್ನು ನಿರ್ಮಿಸ್ಬೇಕಂದ್ಬಿಟ್ಟು ನಾನು ತಮ್ಮಲ್ಲಿ ಮನವಿ ಮಾಡ್ಕೊಂತ ನಾನು ಎರಡು ಮಾತನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.